ವಿಜಯಪುರ ಜಿಲ್ಲೆಯ ಸಂಕ್ಷಿಪ್ತ ಮಾಹಿತಿ. ವಿಜಯಪುರ ಜಿಲ್ಲೆಯ ತಾಲೂಕುಗಳು ನೋಡ್ರಿ ಇವತ್ತು ಯಾವ್ಯಾವ ಅದಾವ್ರಿ ಸರ? Indi, Sindagi, ಬಸವನ ಬಾಗೇವಾಡಿ, ವಿಜಯಪುರ, Muddebihal, Talikoti, ದೇವರಹಿಪ್ಪರಗಿ, ಚಡಚಣ, ಕೋಲಾರ್, Nidagundi, ಆಲಮೈಲ್. ಸರ್ ನೆಕ್ಸ್ಟ್ ರೀ, 1956ಕ್ಕಿಂತ ಮೊದಲು ವಿಜಯಪುರ ಮುಂಬೈ ಪ್ರಾಂತ್ಯದಲ್ಲಿತ್ತು ಮತ್ತು ವಿಜಯಪುರ ಜಿಲ್ಲೆಯನ್ನು ಪಂಚನದಿಗಳ ಜಿಲ್ಲೆ ಎಂದು ಕರೆಯುತ್ತಾರೆ. ಸರ್, ವಿಜಯಪುರ ಜಿಲ್ಲೆಯಲ್ಲಿರುವಂಥ ಪಂಚನದಿಗಳು ಕೃಷ್ಣ, ಭೀಮಾ, ಘಟಪ್ರಭಾ, ಮಲಪ್ರಭಾ, ಡೋಣಿ. ಈ ನದಿಗಳು ವಿಜಯಪುರ ಜಿಲ್ಲೆಯಲ್ಲಿ ಹರ್ತಾವ್ರಿ. ನೆಕ್ಸ್ಟ್, ವಿಜಯಪುರ ಜಿಲ್ಲೆಯನ್ನು ಕರ್ನಾಟಕದ ಪಂಜಾಬ್ ಎಂದು ಕರೆಯುತ್ತಾರೆ. ವಿಜಯಪುರದಲ್ಲಿ ನವರಸಪುರ ಉತ್ಸವ ನಡೆಯುತ್ತದೆ. ಈ ನವರಸಪುರ ಉತ್ಸವವು ಸಂಗೀತಕ್ಕೆ ಸಂಬಂಧಿಸಿದರೆ ಇದನ್ನು ಆರಂಭಿಸಿದವರು ಎರಡನೇ ಇಬ್ರಾಹಿಂ ಆದಿಲ್ ಶಾ. ಕೂಡ್ಗಿ ಉಷ್ಣ ವಿದ್ಯುತ್ ಸ್ಥಾವರ NTPC ಕೂಡ್ಗಿಯಲ್ಲಿ ಸ್ಥಾಪಿಸಲಾಗಿದೆ. Alimatti ಜಲಾಶಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟನ್ನು ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಮಹಿಳಾ ವಿಶ್ವವಿದ್ಯಾಲಯವನ್ನು 2003ರಲ್ಲಿ ವಿಜಯಪುರದಲ್ಲಿ ಸ್ಥಾಪಿಸಲಾಯಿತು. ಇದು ಕರ್ನಾಟಕದ ಮೊದಲ ವಿಶ್ವವಿದ್ಯಾಲಯ. 2017ರಲ್ಲಿ ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯ ಎಂದು ನಾಮಕರಣ ಮಾಡಲಾಯಿತು. 2021ರ ಅರಣ್ಯ ವರದಿಯ ಪ್ರಕಾರ ವಿಜಯಪುರ ಜಿಲ್ಲೆಯು ಅತಿ ಕಡಿಮೆ ಅರಣ್ಯ ಪ್ರದೇಶ ಹೊಂದಿರುವ ಜಿಲ್ಲೆಯಾಗಿದೆ. ಸೈಕ್ಲಿಂಗ್ ಕ್ಯಾಪಿಟಲ್ ಎಂದು ನಮ್ಮ ವಿಜಯಪುರ ಜಿಲ್ಲೆಯನ್ನು ಕರೆಯುತ್ತಾರೆ ರೀ ಸರ್. ವಿಜಯಪುರ ಜಿಲ್ಲೆಯ ಐತಿಹಾಸಿಕ ಸ್ಥಳಗಳು ಯಾವುವು ನೋಡೋಣ ಬನ್ನಿ. ಮೊದಲನೇದು GolGumbaz. ಗೋಲ್ ಗುಂಬಜನ್ನು ಗೋಳ್ಗುಮ್ಮಟ್ ಅಂತ ಕರೀತಾರೆ. Ibrahim Roja, ಇಬ್ರಾಹಿಂ ರೋಜಾವನ್ನು ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಕರೆಯುತ್ತಾರೆ. ಮೂರನೇದ್ದು BaraKaman, ನಾಲ್ಕನೇದ್ದು ಗಗನ್ ಮಹಲ್, ಐದನೇದ್ದು AsarMahal. ಭಾರತದ ಅತಿದೊಡ್ಡ ಗುಮ್ಮಟ ಎಂದು ಗೋಳಗುಮ್ಮಟವನ್ನು ಕರೆಯುತ್ತಾರೆ. ವಿಜಯಪುರದ ಬಸವನ ಬಾಗೇವಾಡಿ ಇಂಗ್ಲೇಶ್ವರದಲ್ಲಿ ಶ್ರೀ ಬಸವೇಶ್ವರರವರು ಜನಿಸಿದರು. ಇವರು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರತಿಪಾದಕರು. 1565 ಜನವರಿ 23ರಂದು ರಕ್ಕಸಗಿ ತಂಗಡಗಿ ಕದನವು Talikoti ಎಂಬ ಕದನ ನಡೆಯಿತು. ಅತಿ ಹೆಚ್ಚು ದ್ರಾಕ್ಷಿ ಬೆಳೆಯುವ ಜಿಲ್ಲೆ ಮತ್ತು ಅತಿ ಹೆಚ್ಚು ಜೋಳ ಬೆಳೆಯುವ ಜಿಲ್ಲೆ ನಮ್ಮ ಹೆಮ್ಮೆಯ ವಿಜಯಪುರ. ಇಲ್ಲಿ ಅತಿ ಹೆಚ್ಚು ದ್ರಾಕ್ಷಿ ಮತ್ತು ಅತಿ ಹೆಚ್ಚು ಜೋಳ ಬೆಳೀತಾರೆ. ಮತ್ತು ನಿಂಬೆ ಅಭಿವೃದ್ಧಿ ಮಂಡಳಿ ವಿಜಯಪುರ Indi ನಿಂಬೆಹಣ್ಣು GI tag ಪಡೆದುಕೊಂಡಿದೆ. GI tag ಎಂದರೆ ಜಿಯೋಗ್ರಾಫಿಕಲ್ ಇಂಡಿಕೇಶನ್ ಟ್ಯಾಗ್ ಎಂದರ್ಥ. Indi ತಾಲೂಕಿನ ಸಾಲೋಟಗಿ ರಾಷ್ಟ್ರಕೂಟರ ಶಿಕ್ಷಣ ಕೇಂದ್ರವಾಗಿ ಅವಾಗಿನ ಪ್ರಾಚೀನ ಕಾಲದಲ್ಲಿ ಹೊರಹೊಮ್ಮಿತು. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನೆಲನ್ನು ತಪ್ಪದೇ ಸಬ್ಸ್ಕ್ರೈಬನ್ನು ಮಾಡಿ. ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ದು ಯಾವ ಜಿಲ್ಲೆ ಅಂತ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಆ ಜಿಲ್ಲೆ ಬಗ್ಗೆ ನೀವು ವಿಡಿಯೋ ಮಾಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿರಿ.